ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ಇಂದು ನಾವು ಯೌವನಸ್ಥರಿಗಾಗಿ ರಕ್ಷಣೆಯ ಪ್ರಾರ್ಥನೆಯನ್ನು ಮಾಡಲಿದ್ದೇವೆ. ಈ ಪ್ರಾರ್ಥನೆಯಲ್ಲಿ ನಂಬಿಕೆಯಿಂದ ಪಾಲ್ಗೊಳ್ಳಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬದವರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಪ್ರಾರ್ಥನೆ ಮಾಡೋಣ. ಸರ್ವಸೃಷ್ಟಿಕರ್ತನೇ, ಮಹೋನ್ನತನಾದ ತಂದೆಯೇ, ಸರ್ವಸ್ತುತಿ ಪಾತ್ರನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯೂ ದೇವರೂ ಆಗಿರುವಾತನೇ, ನಿಮಗೆ ಸ್ತೋತ್ರವಾಗಲಿ. ಅಪ್ಪ, ನಮ್ಮ ಮೇಲೆ ನಿಮಗಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಅಪ್ಪ, ನಮ್ಮ ಮೇಲೆ ನಿಮಗಿರುವ ಪ್ರೀತಿಗಾಗಿ ನೀನು ನಿನ್ನ ಪ್ರೀತಿಯ ಮಗನನ್ನೇ ನಮ್ಮ ಪಾಪಗಳಿಗಾಗಿ ತನ್ನ ರಕ್ತ ಸುರಿಸಿ ಪ್ರಾಣ ಕೊಟ್ಟು ಮತ್ತೆ ನಿನ್ನಿಂದ ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟವನಾಗಿ ನಮ್ಮನ್ನು ರಕ್ಷಿಸಲು ಶಕ್ತನಾಗುವಂತೆ ಮಾಡಿದಿ. ಅದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ. ಅಪ್ಪ ತಂದೆಯೇ, ಯೇಸು ಸ್ವಾಮಿ ಶಿಲುಬೆ ಮೇಲೆ ತನ್ನ ರಕ್ತವನ್ನು ಸುರಿಸುವುದರ ಮೂಲಕ ತನ್ನ ರಕ್ತವನ್ನು ಕೊಟ್ಟು ನಮ್ಮೆಲ್ಲರನ್ನು ನಿನಗಾಗಿ ಮೀಸಲಾದ ಜನರನ್ನಾಗಿ ಕೊಂಡುಕೊಂಡಿದ್ದಾರೆ. ನಿಮ್ಮ ಆ ಪ್ರೀತಿಗಾಗಿ ಮತ್ತು ಯೇಸುವಿನ ಪ್ರೀತಿ, ಕರುಣೆ, ತ್ಯಾಗಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸುತ್ತೇವೆ. ಪಾಪಿಗಳಾದ ನಮ್ಮನ್ನು ಅತಿಯಾಗಿ ಪ್ರೀತಿಸಿ ರಕ್ಷಿಸುವ ಮಹೋನ್ನತನಾದ ತಂದೆಯು ದೇವರು ಆಗಿದ್ದೀರಿ, ನಿಮಗೆ ಸ್ತೋತ್ರ. ಅಪ್ಪ, ಇಂದು ನಾವು ಯೌವನಸ್ಥರಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದೇವೆ. ಅಪ್ಪ, ನಮ್ಮ ಯೌವನಸ್ಥರಿಗಾಗಿ ವಿಶೇಷವಾಗಿ ನಿಮ್ಮನ್ನು ಹೆಚ್ಚಾಗಿ ಪ್ರಾರ್ಥಿಸುತ್ತಿದ್ದೇವೆ. ಅಪ್ಪ, ಕೆಟ್ಟ ದಾರಿಗೆ ಸುಲಭವಾಗಿ ಕಾಲಿಡುವ ವಯಸ್ಸು ಇದಾಗಿದೆ. ಈಗಿನ ಕಾಲದಲ್ಲಿ ಎಲ್ಲೆಲ್ಲೂ ಕೆಟ್ಟತನ ತುಂಬಿ ತುಳುಕುತ್ತಿದೆ. ದಯಮಾಡಿ ಈ ಕೆಟ್ಟ ದಾರಿಗಳಿಂದ ಯವನಸ್ಥರನ್ನು ಕಾಪಾಡು. ಅಪ್ಪ, ದಯಮಾಡಿ ಅವರೊಟ್ಟಿಗೆ ಮಾತನಾಡು, ನಿನ್ನ ಪ್ರೀತಿಯನ್ನು ಅವರಿಗೆ ತಿಳಿಸಿಕೊಡು. ಅಪ್ಪ, ನಿಮಗಾಗಿಯೂ ತಂದೆ ತಾಯಿಗಾಗಿಯೂ ಒಳ್ಳೆ ದಾರಿಯಲ್ಲಿ ನಡೆದು ಒಳ್ಳೆ ಮಕ್ಕಳಾಗಿ ಬಾಳಲು ಕೃಪೆ ನೀಡು. ಅಪ್ಪ ತಂದೆಯೇ, ಇದಕ್ಕೆ ಉದಾಹರಣೆಯಾಗಿ ಬೈಬಲಿನಲ್ಲಿ ಯೋಸೇಫನ ಜೀವನವನ್ನು ಕೊಟ್ಟಿದ್ದಿ. ನಿನ್ನ ಕೃಪೆಗಾಗಿ, ನಿನ್ನ ಕೃಪೆಯಿಂದ ಯೋಸೇಫನು ಅದ್ಭುತವಾದ ಜೀವನವನ್ನು ಕಂಡನು. ಯೋಸೇಫನಿಗೆ ಕನಸುಗಳ ಮುಖಾಂತರ ನೀನು ತಿಳಿಸಿಕೊಟ್ಟ ಅದ್ಭುತ ಕಾರ್ಯಗಳಿಗಾಗಿ ಸ್ತೋತ್ರ. ಆತನನ್ನು ಹಂತ ಹಂತವಾಗಿ ಜೀವನದಲ್ಲಿ ನೀವು ಮುಂದೆ ತಂದಿರಿ.
ಅಪ್ಪ, ಸೈತಾನನು ಒಂದು ಹೆಣ್ಣಿನ ಮೂಲಕ ಕೆಟ್ಟ ಕೆಲಸಕ್ಕಾಗಿ ಯೋಸೇಫನನ್ನು ಪ್ರೇರಿಸಲು ಆತನು ಅದನ್ನು ಕೆಟ್ಟದೆಂದು ತಿಳಿದು ಅಲ್ಲಿಂದ ದೂರ ಓಡಿದನು. ಅಪ್ಪ, ಅದೇ ರೀತಿಯಲ್ಲಿ ನಮ್ಮ ಯೌವನಸ್ಥರಿಗೆ ಕನಸುಗಳ ಮೂಲಕ, ನಿನ್ನ ವಾಕ್ಯಗಳ ಮೂಲಕ ಮಾತನಾಡು. ನಿನ್ನ ಪ್ರೀತಿಯನ್ನು ಅವರಿಗೆ ತಿಳಿಸಿ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರನ್ನೂ ಆಶೀರ್ವದಿಸು. ಅಪ್ಪ, ಈಗಲೇ ಅವರಿಗೆ ಇದು ಒಳ್ಳೆಯದು, ಇದು ಕೆಟ್ಟದ್ದು ಎಂಬ ಅರಿವು ಬಂದಿದೆ, ಈಗಾಗಲೇ ಬಂದಿದೆ. ಆದರೆ ನಮ್ಮ ಜೀವನದಲ್ಲಿ ಒಳ್ಳೆಯದು ಮಾತ್ರ ನಮ್ಮ ಕೈ ಹಿಡಿಯುತ್ತದೆ, ಅದನ್ನು ಮಾತ್ರ ನಾವು ಆಯ್ಕೆ ಮಾಡಬೇಕು ಎಂಬ ತೀರ್ಮಾನ ತೆಗೆದುಕೊಳ್ಳುವಲ್ಲಿ ಸೋತು ಹೋಗಿದ್ದಾರೆ. ದಯಮಾಡಿ ಅವರನ್ನು ರಕ್ಷಿಸು. ಅವರು ನಿನ್ನ ಸ್ವರಕ್ಕೆ ಕಿವಿಗೊಡಲು ಕೃಪೆ ತೋರಿಸು. ನಿನಗಾಗಿ ಬದುಕಲು ದಾರಿ ತೋರಿಸು. ಸೈತಾನನ ಕುತಂತ್ರಕ್ಕೆ ಬೀಳದೆ ದೂರವಾಗಿರಲು ನಿನ್ನ ಬೆಂಕಿಯನ್ನು ಅವರ ಸುತ್ತಲೂ ಬೇಲಿಯಂತೆ ಕಾವಲಿರಿಸು. ಅಪ್ಪ, ನಿನ್ನ ವಿಶೇಷವಾದ ರಕ್ಷಣೆಯನ್ನು ತೋರಿಸು. ಮಕ್ಕಳು ದಾರಿ ತಪ್ಪಿ ಹೋಗದಂತೆ ಕಾಪಾಡು. ನಿನ್ನ ಪ್ರೀತಿಯಲ್ಲಿ, ನಿನ್ನ ರೆಕ್ಕೆಯ ಮರೆಯಲ್ಲಿ ಇರಿಸಿ ಕಾಪಾಡು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ ತಂದೆಯೇ. ನಿನ್ನ ಪ್ರೀತಿ, ಕರುಣೆ, ಕೃಪೆ ಅವರನ್ನು ಸದಾ ಕಾಪಾಡಿ ರಕ್ಷಿಸುತ್ತದೆ ಎಂದು ನಂಬಿ ಯೇಸುವಿನ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಮರ್ಪಕವಾಗಿರಲಿ. ಆಮೇನ್. ಕರ್ತನಲ್ಲಿ ಪ್ರೀತಿ ಯೌವನಸ್ಥರೇ, ತಂದೆ ದೇವರ ಆಶೀರ್ವಾದ, ಕೃಪೆ, ನಡೆಸುವಿಕೆ ಸದಾ ನಿಮ್ಮ ಜೊತೆ ಇರಲಿ. ಪ್ರಿಯರೇ, ದಯಮಾಡಿ ವಾಕ್ಯಕ್ಕೆ ಕಿವಿಗೊಡಿ. ಈ ವಯಸ್ಸಿನಲ್ಲಿ ಕೆಟ್ಟದ್ದಕ್ಕೆ ಬೇಗನೆ ಆಕರ್ಷಿತರಾಗುತ್ತೀರಿ, ಹಾಗೆ ಆಗಬಾರದು. ದಯಮಾಡಿ ಅರ್ಥ ಮಾಡಿಕೊಳ್ಳಿ. ಒಳ್ಳೆಯದರ ಒಳ್ಳೆಯದರ ಮೇಲೆ ಮಾತ್ರ ಗಮನವಿಡಿ. ನಿಮ್ಮ ಜೀವನದ ನಡೆಸುವಿಕೆಗಾಗಿ ಹೆಚ್ಚಾಗಿ ದೇವರನ್ನು ಮಾತ್ರ ಆಶ್ರಯಿಸಿಕೊಳ್ಳ್ರಿ. ಬೈಬಲ್ ಓದ್ರಿ. ದೇವರು ತನ್ನ ವಾಕ್ಯದ ಮೂಲಕ ನಿಮ್ಮ ಜೊತೆ ಮಾತನಾಡ್ತಾರೆ. ಯಾಕಂದರೆ ವಾಕ್ಯಕ್ಕೆ ಜೀವವಿದೆ. ನಿಮಗೆ ಕೈ ಮುಗಿದು ನಾನು ಕೇಳಿಕೊಳ್ತೀನಿ, ದಯಮಾಡಿ ಕೆಟ್ಟ ದಾರಿಗೆ ಹೋಗಬೇಡ್ರಿ. ದೇವರಿಗೂ ತಂದೆ ತಾಯಿಗೂ ಕೆಟ್ಟ ಹೆಸರು ತರಬೇಡ್ರಿ. ಜೀವನದಲ್ಲಿ ಕಷ್ಟಗಳು ಜಾಸ್ತಿ, ನಾನು ಒಪ್ಕೊಳ್ತೀನಿ. ಆದರೆ ಅದಕ್ಕೆ ಕೆಟ್ಟ ದಾರಿನೇ ಪರಿಹಾರ ಅಲ್ಲ.
ನೀವು ಸೈತಾನ್ ದಾರಿಗೆ ಹೋಗಿ ಸೈತಾನನಿಗೆ ಗೆಲ್ಲಲು ಅವಕಾಶ ಕೊಡಬೇಡ್ರಿ. ಸೈತಾನ ನಿಮ್ಮನ್ನು ಅವನ ಗುಂಪಿಗೆ ಸೇರಿಸಿ ಸುಖ ಸಂತೋಷ ಕೊಡಲ್ಲ. ಮೇಲಿನ ನೋಟಕ್ಕೆ ಅದು ಒಳ್ಳೆಯದಾಗಿ ಕಾಣುತ್ತಷ್ಟೇ, ಆದರೆ ಸೈತಾನನ ದಾರಿ ಪಾತಾಳ. ನಿಮಗಲ್ಲಿ ನೆಮ್ಮದಿ ಇರೋದಿಲ್ಲ. ಒಳ್ಳೆ ದಾರಿನಲ್ಲಿ ಬಡತನ, ನೋವು, ಕಣ್ಣೀರು ಇದ್ದರೂ ಅಲ್ಲಿ ದೇವರ ಪ್ರೀತಿ ನಮಗೆ ಆಶ್ರಯವಾಗಿರುತ್ತದೆ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಯೇಸು ಸ್ವಾಮಿ ನಮಗಾಗಿ ಕಣ್ಣೀರು ಸುರಿಸಿ ದೇವರ ಹತ್ರ ಪ್ರಾರ್ಥಿಸ್ತಿದ್ದಾರೆ. ನಮ್ಮ ದುಃಖಕ್ಕೆ ಅವರೂ ದುಃಖ ಪಡ್ತಾರೆ. ಆದರೆ ಸೈತಾನ ದೇವರಿಗೆ ವಿರುದ್ಧವಾಗಿ ನಿಂತು ನಿಮ್ಮನ್ನು ಕಷ್ಟಕ್ಕೆ ತಳ್ಳಿ ತಾನು ಸಂತೋಷ ಪಡ್ತಾನೆ. ಸೈತಾನನಿಗೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡ್ರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ದೇವರ ಪ್ರೀತಿನ ಅರ್ಥ ಮಾಡ್ಕೊಳ್ರಿ. ನೀವೇನೇ ಇದುವರೆಗೂ ಕೆಟ್ಟ ದಾರಿನಲ್ಲಿದ್ದರೂ ಅದನ್ನು ಕ್ಷಮಿಸ್ರಿ ಅಂತ ದೇವರ ಹತ್ರ ಬೇಡ್ಕೊಳ್ರಿ. ಖಂಡಿತ ದೇವರು ಕೈ ಹಿಡಿದು ಕಾಪಾಡ್ತಾರೆ. ಯಾಕೆಂದರೆ ಅವರು ನಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಸದಾ ಕಾಲ ಎದುರು ನೋಡ್ತಾ ಇರ್ತಾರೆ. ಹೇಗೆ ಸೈತಾನ ನಮ್ಮನ್ನು ಕೆಟ್ಟ ದಾರಿಗೆ ನಡೆಸೋದಕ್ಕೆ ಸದಾ ಸಿದ್ಧವಾಗಿರ್ತಾನೋ, ನಮ್ಮನ್ನು ರಕ್ಷಿಸಿ ಕಾಪಾಡೋದಕ್ಕೂ ದೇವರು ಸದಾ ಸಿದ್ಧವಾಗಿರ್ತಾರೆ. ಆದರೆ ಆಯ್ಕೆ ನಮ್ಮ ಕೈಯಲ್ಲಿದೆ. ದಯವಿಟ್ಟು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ರಿ, ಜೀವನದಲ್ಲಿ ಗೆಲ್ರಿ. ಈಗಾಗಲೇ ನಾನು ತಪ್ಪು ದಾರಿಗೆ ಹೋಗಿದ್ದೀನಿ, ನಾನು ಒಳ್ಳೆ ದಾರಿಗೆ ಬರಬೇಕು ಅಂತ ಇದ್ರೂ ಈಗಲೂ ಕಾಲ ಮಿಂಚಿಲ್ಲ. ಈ ಕ್ಷಣನೇ ನಿಮ್ಮ ಮನಸ್ಸನ್ನು ದೇವ್ರಿಗೆ ಒಪ್ಪಿಸ್ಕೊಡ್ರಿ. ಮನಸ್ಫೂರ್ತಿಯಾಗಿ ದೇವ್ರ ಹತ್ರ ಕ್ಷಮೆ ಕೇಳ್ಕೊಂಡ್ರಿ. ಖಂಡಿತ ದೇವರ ಆಶೀರ್ವಾದ ಕೃಪೆಯಿಂದ ಸೈತಾನನಿಂದ ನಿಮಗೆ ಬಿಡುಗಡೆ ಸಿಗ್ತದೆ. ದೇವರು ನಿಮ್ಗೆ ಆಶ್ರಯವಾಗಿರ್ತಾರೆ, ಕಾಪಾಡ್ತಾರೆ. ಹಿಂದೆ ಪ್ರಾರ್ಥನೆ ಮಾಡ್ರಿ. ತಂದೆಯೇ, ದೇವರೇ, ಯೇಸುವೇ, ನಿನ್ನ ಕೃಪೆ ನನಗೆ ಬೇಕು, ನಿನ್ನ ಬೆಳಕು ನನಗೆ ಕೊಡು, ನನ್ನ ಹೃದಯದಲ್ಲಿ ಬಂದು ನೆಲೆಸು, ನನಗೆ ನಿನ್ನ ದಾರಿ ತೋರಿಸಿ ನಡೆಸು, ನನ್ನ ಜೊತೆಗಾರನಾಗಿ ನೀನಿರು ಅಂತ ಕೇಳ್ಕೊಳ್ರಿ. ಆತನ ಬೆಳಕಿನಲ್ಲಿ ನಡೀರಿ, ನಿಮ್ಮ ದಾರಿಯನ್ನು ಸರಿಪಡಿಸ್ಕೊಳ್ರಿ. ದಯಮಾಡಿ ನಿಮ್ಮ ಕೈ ಮುಗಿಯುತ್ತೇನೆ, ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಕೆಟ್ಟ ದಾರಿಗೆ ಹೋಗೋದು ಸುಲಭ, ಅದು ಬೆಂಕಿ ಥರ ನಮ್ಮನ್ನು ನಾಶ ಮಾಡಿಬಿಡ್ತದೆ. ಆ ದಾರಿ ಬೇಡ. ದೇವರಿಗೂ ತಂದೆ ತಾಯಿಗೂ ವಿಧೇಯರಾಗಿ ನಡ್ರಿ.
ದೇವರಿಗೂ ತಂದೆ ತಾಯಿಗಳಿಗೂ ಇಬ್ಬರಿಗೂ ಒಳ್ಳೆಯ ಹೆಸರನ್ನು ದಯವಿಟ್ಟು ತಂದುಕೊಡ್ರಿ. ನಮ್ಮ ನಡತೆಯಿಂದಲೇ ನಾವು ಅವರನ್ನು ಜನಗಳ ಮುಂದೆ ನಾವು ಇವ್ರ ಮಕ್ಕಳು ಅಂತ ಒಳ್ಳೆ ರೀತಿಯಿಂದ ತೋರಿಸ್ಬೋದು. ನಮ್ಮ ನಡತೆಯಿಂದಲೇ ಜನ ನಮ್ಮನ್ನು ಅಯ್ಯೋ ಇವ್ರು ಇಂಥವ್ರ ಮಕ್ಕಳು, ಇವ್ರು ಕೆಟ್ಟವರು ಅಂತ ಅವ್ರಿಗೆ ಕೆಟ್ಟ ಹೆಸರು ತರೋಕ್ಕಾಗ್ತದೆ. ಹಾಗಾಗಿ ಕೆಟ್ಟ ಹೆಸರು ತರೋವಂಥ ಮಕ್ಕಳು ನಾವು ಆಗಬಾರ್ದು, ಒಳ್ಳೆಯ ಹೆಸರು ತರೋವಂಥ ಮಕ್ಕಳು ನಾವು ಆಗಬೇಕು. ಹಾಗಾಗಿ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ದೇವರ ಚಿತ್ತಕ್ಕೆ ಒಳಪಡಿಸ್ರಿ. ದಯವಿಟ್ಟು ದೇವರಿಗಾಗಿ ಬದುಕ್ರಿ. ದೇವರು ನಿಮ್ಮನ್ನು, ನಿಮ್ಮ ತಂದೆ ತಾಯಿಗಳನ್ನು, ನಿಮ್ಮ ಕುಟುಂಬವನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಆತನ ಬೆಳಕು ನಿಮ್ಮ ಮೇಲೆ ಚೆಲ್ಲಲಿ. ಆತನ ಒಂದು ಬೇಲಿ, ರಕ್ಷಣೆಯ ಬೇಲಿ ನಿಮ್ಮ ಸುತ್ತಲೂ ಆವಲಿ ಆವರಿಸಲಿ. ಆತನು ತನ್ನ ದೂತರನ್ನು ನಿಮ್ಮ ಸುತ್ತಲೂ ಕಾವಲಿರಿಸು ಕಾಯ್ದು ಕಾಪಾಡಲಿ. ಸದಾ ದೇವರ ಆಶೀರ್ವಾದದಲ್ಲಿ ನೆಲೆಯಾಗಿರಲಿ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.